ಮಾಜಿ ಶಾಸಕ ಎನ್.ಮಹೇಶ್ ಅವರ ಮನೆಯ ಬಾಗಿಲು ಮುರಿದು ಕಳ್ಳತನವೆಸಗಿರುವ ಘಟನೆ ಕಳೆದ ರಾತ್ರಿ ನಡೆದಿದೆ. Kollegal ನಗರದ ಆದರ್ಶ ಬಡಾವಣೆಯಲ್ಲಿರುವ ಮಹೇಶ್ ಅವರ ಮನೆಗೆ ನುಗ್ಗಿರುವ ಖದೀಮರು ಅಲ್ಮೆರಾ ಒಡೆದು ತಮ್ಮ ಕೈಚಳಕವನ್ನ ತೋರಿಸಿದ್ದಾರೆ. ಅಲ್ಮೆರಾದ ಡ್ರಾವರನ್ನು ಸಹ ಒಡೆದು ಜಾಲಾಡಿದ್ದಾರೆ. ಮನೆಗೆ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾ ಕಳೆದ ಒಂದು ವಾರದಿಂದ ಸ್ಥಗಿತಗೊಂಡಿದ್ದು ದುರಸ್ತಿಯಾಗಿರಲಿಲ್ಲ. ಅಲ್ಲದೆ ಕಳೆದ ರಾತ್ರಿಯಿಂದ ಮನೆಯಲ್ಲಿ ಯಾರೂ ಇರಲಿಲ್ಲ. ಇದನ್ನ ಖಚಿತಪಡಿಸಿಕೊಂಡ ಕಳ್ಳರು ಮುಂಬಾಗಿಲನ್ನ ಒಡೆದು ಒಳನುಗ್ಗಿ ಕನ್ನ ಹಾಕಿದ್ದಾರೆ. ಇನ್ನು ಈ ಕುರಿತು ಮಾಹಿತಿ ಪಡೆದ ಮಹೇಶ್ ಅವರು ಬೆಂಗಳೂರಿನಿಂದ ವಾಪಸ್ಸಾಗಿ ಮನೆಗೆ ಬಂದು ನೋಡಿದ್ದು ಬೀರುವಿನಲ್ಲಿ ಇಟ್ಟಿದ್ದ 50,000 ನಗದು ಕಳ್ಳತನವಾಗಿದೆ ಅಂತ ಹೇಳಿದರು. ಇಲ್ಲಿನ ಖರ್ಚು ವೆಚ್ಚಗಳಿಗಾಗಿ ಯಾವಾಗಲೂ ಒಂದಷ್ಟು ಹಣವನ್ನ ಇಟ್ಟಿರುತ್ತಿದ್ದೆ. ಆ ಹಣ ಮಾತ್ರ ಕಳ್ಳತನವಾಗಿದೆ, ಅಲ್ಲಿ ಬೇರೆ ಏನೂ ಇರಲಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಇನ್ನು ಸ್ಥಳಕ್ಕೆ circle inspector Shivamadaiah, crime PSI Umavathi, town PSI Varsha ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಅಲ್ಲದೆ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಆಗಮಿಸಿ ಕಳ್ಳರ ಪತ್ತೆ ಹಿನ್ನೆಲೆ ಅಗತ್ಯ ಪ್ರಕ್ರಿಯೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಮಹೇಶ್ ಅವರ ಆಪ್ತ ಕಾಳಿಪ್ರಸಾದ್ ಎಂಬುವವರು ಟೌನ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ. ಪೊಲೀಸರು ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ.
ಅದು ಬಿಟ್ರೆ ನಿನ್ನೆ ಸಾಯಂಕಾಲ ನಾನು.
ನಾನು ಮೊನ್ನೆ ದಿನ ಇಲ್ಲೇ ಹಾಲ್ಟ್ ಮಾಡಿದ್ದೆ. ನಿನ್ನೆ ಒಂದು ಮೀಟಿಂಗ್ ಇತ್ತು ಬಾಲರಾಜ್ ಅವ್ರ ಮನೇಲಿ. ಆ ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿಕೊಂಡು ಇವತ್ತು ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು. ಹಂಗಾಗಿ ನಿನ್ನೆ 3 ಗಂಟೆಗೆ ನಾನು Kollegal ಬಿಟ್ಟು ಬೆಂಗಳೂರಿಗೆ ಹೊಟ್ಟಿದ್ದು. ಸೊ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ವಾರಕ್ಕೆ ಒಂದು ಸತಿ ಎರಡು ಸತಿ ಬರ್ತೀನಿ. ಹಾಗಾಗಿ ಈ ಕಾಳಿಪ್ರಸಾದ್ ಅಂತ ಇದ್ದಾನೆ ನಮ್ಮ ಹುಡುಗ, ಅವನು ಇರೋನು ಇಲ್ಲಿ. ನಿನ್ನೆ ಮೋಸ್ಟ್ಲಿ ಯಾರೂ ಇಲ್ಲ. ಸೊ ಆ ಟೈಮ್ ನೋಡಿಕೊಂಡು ಕಳ್ತನ ಮಾಡಿಬಿಟ್ಟಿದ್ದಾರೆ.
ಏನೇನು ಹೋಗಿದೆ ಸರ್ ನೋಡ್ದಂಗೆ ನೀವು?
ಇಲ್ಲ, ಇಲ್ಲಿ ಏನೂ ಇಲ್ಲ, ಕದ್ಕೊಂಡು ಹೋಗೋಕೆ ಏನೂ ಇಲ್ಲ. ನಾನು ರೆಗ್ಯುಲರಾಗಿ ಈ ಮನೆಯಲ್ಲಿ ಒಂದು 50,000 ರೂಪಾಯಿ ಇಡ್ತಿದ್ದೆ.
ಕ್ಯಾಶ್?
ಕ್ಯಾಶ್, ಹಾರ್ಡ್ ಕ್ಯಾಶ್ ಅದು. ನನ್ನ ಪರ್ಸ್ನಲ್ ಇಲ್ಲಿಗೆ ಬಂದಾಗ ಸಣ್ಣ ಪುಟ್ಟ ಯಾರಿಗಾದ್ರೂ ಖರ್ಚು ವೆಚ್ಚ ಇರ್ತದೆ ಅಂದ್ಬಿಟ್ಟು ಇಟ್ಕೋತಿದ್ದೆ ರೆಗ್ಯುಲರ್ ಅದು.
ಖರ್ಚು.
ಆಮೇಲೆ ನನಗೆ ಧೈರ್ಯ ಏನು ಅಂದರೆ ಇಲ್ಲಿಗೆ ಯಾರು ಬರ್ತಾರೆ ಅಂತ, ಆಯಿತಾ. ಹಂಗಾಗಿ ಅವರು ಬೀಗ ಗಾಡ್ರೇಜ್ ಬೀರು ಹೊಡೆದಿರೋ ಸ್ಟೈಲ್ ನೋಡಿದ್ರೆ ಎಲ್ಲೆಲ್ಲಿ ಕ್ಯಾಶ್ ಇಟ್ಕೊಳ್ತಾರೆ ಅಥವಾ ಚಿನ್ನ ಇಟ್ಕೋತಾರೆ, ಅದು ಪ್ರೊಫೆಷ್ನಲ್ ಥೀಫ್ಸ್ ಅಂತ ಕಾಣಿಸುತ್ತೆ ಅವರು. ಸೊ ಆ ಜಾಗನೆಲ್ಲ ಹುಡುಕಿದ್ದಾರೆ. ಆಮೇಲೆ ಇಲ್ಲಿ ಕಬೋರ್ಡು ಇದೆಯಲ್ಲ, ಕಬೋರ್ಡು ಲಾಕಾಗಿದೆ, ನಾನೇ ತೆಗೆದಿಲ್ಲ ಅದನ್ನು.
ಓಕೆ.
ಅಲ್ಲಿ ಒಳಗಡೆ ಏನೂ ಇರಲಿಲ್ಲ. ನಾನು ಒಂದು 50,000 ರೂಪಾಯಿ ಇಟ್ಟಿದ್ದೆ, ಅದು ಎತ್ಕೊಂಡು ಹೋಗಿದ್ದಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಂದು ಬ್ಲೇಸರ್ಗಳು, ಕೋಟು, ಡ್ರೆಸ್ ಎಲ್ಲ ಇದೆ, ಅದನ್ನೆಲ್ಲ ತೆಗೆದಿಟ್ಟು ಹೋಗಿದ್ದಾರೆ. ಇದೆಲ್ಲ ನೋಡಿದ್ರೆ ಅವರು ಪ್ರೊಫೆಷ್ನಲ್ ಕಳ್ಳರು, ಯಾವುದನ್ನು ಜೋಬಲ್ಲಿ ಇಟ್ಕೊಂಡು ಎತ್ಕೊಂಡು ಹೋಗ್ಬೋದೋ ಅದನ್ನು ತಗೊಂಡೋಗಿದ್ದಾರೆ.
ಸರ್, ಗೋಲ್ಡ್ ಉಂಗುರಗಳು ಅಕಸ್ಮಾತ್ ಅದೇನು ನಿಮ್ಮ ಡಾಕ್ಯುಮೆಂಟ್ಸ್, ದಾಖಲೆ ಪತ್ರಗಳು?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ ಇಲ್ಲ, ಡಾಕ್ಯುಮೆಂಟ್ಸ್ ಏನೂ ಇಲ್ಲ. ಹಳೆ ಡಾಕ್ಯುಮೆಂಟ್ಸು ನಮ್ಮ BSP ನಾನು ಪಾರ್ಟಿನಲ್ಲಿದ್ದಾಗ ಇದ್ದಂಥ ಲೆಟರ್ಸು ಅಂಥದ್ದಷ್ಟೇ. ಸೀರಿಯಸ್ ಡಾಕ್ಯುಮೆಂಟ್ಸ್ ಏನೂ ಇಟ್ಟಿಲ್ಲ ನಾನು.
ಓನ್ಲಿ 50,000 ಕಳ್ತನ ಆಗಿದೆ.
50,000 ಅದು ಆ್ಯಕ್ಚುಲಿ ನಿನ್ನೆ ಅದನ್ನು ತಗೊಳ್ಳೋಣ ಅಂತ ನಾನು ಕೀ ಹುಡುಕಿದೆ, ಕೀ ಮೈಸೂರಲ್ಲಿ ಬಿಟ್ಟು ಬಂದಿದ್ದೆ ನಾನು. ಇರಲಿ ಬಿಡಿ, ಇನ್ನೊಂದು ಸರ್ ಬಂದಾಗ ತಗೊಳ್ಳೋಣ ಅಂತ ಮಾಡಿದೆ. ಅವ್ರು ನೋಡ್ಕೊಂಡಿದ್ದಾರೆ, ಟೈಮು ಮಾಡಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ, ಅದೇ ನಮ್ಮ ಇಲ್ಲಿ ಕಾಳಿಪ್ರಸಾದ್ ಇರ್ತಿದ್ನಲ್ಲ ರೆಗ್ಯುಲರಾಗಿ, ಅವನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಸರ್ಕಲ್ ಇನ್ಸ್ಪೆಕ್ಟ್ರು ಮಾತಾಡಿದ್ದಾರೆ, ಫಿಂಗರ್ ಪ್ರಿಂಟ್ಸ್ ಎಲ್ಲ ಬಂದು ತಗೊಂಡೋಗಿದ್ದಾರೆ. ಪೊಲೀಸ್ ಸ್ಕ್ವಾಡೆಲ್ಲ ಬಂದು, squad in the sense dog squad ಬಂದು ನೋಡಿದೆಯಂತೆ. ಆಮೇಲೆ ಇಲ್ಲಿಂದ ಮುಂದೆ ಹೋದರೆ ಒಂದು CCTV footage ಸಿಕ್ಕಿದೆ ನಮ್ಮದು. ಅನ್ಫಾರ್ಚುನೇಟ್ಲಿ CCTV ಕೆಟ್ಟೋಗಿದೆ. ಹಾಂ, ಗೊತ್ತಿಲ್ಲ ಯಾವಾಗ ಕೆಟ್ಟೋಗಿದೆ ಅಂತ ಗೊತ್ತಿಲ್ಲ.
ಯಾವಾಗಿಲ್ಲ ಸರ್?
ಸೊ ಹಂಗಾಗಿ ರೆಕಾರ್ಡ್ ಆಗಿಲ್ಲ ನಮ್ಮದು.
ಸರ್, ಒಬ್ಬ ಜನಪ್ರತಿನಿಧಿ, ಮಾಜಿ ಶಾಸಕರ ಮನೆಯಲ್ಲೇ ಕಳ್ತನ ಆಗುತ್ತೆ ಅಂದರೆ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ಹೇಗಿದೆ?
ಅದೇ this is a lapse of law and order. See, regular beat police ಬರ್ತಾರೆ ಇಲ್ಲಿಗೆ, ಬರ್ತಿದ್ರು. ನಾನು ಮಾಜಿ ಆದಮೇಲೆ ಒಬ್ಬರು ಬರ್ತಾಯಿಲ್ಲ. This is the kind of police administration. ಏನು ಮಾಡೋದು?
ಪೊಲೀಸರಿಗೆ ಏನು ಹೇಳ್ತಾರೆ ಇಲಾಖೆಗೆ?
ಇದು ನನ್ನ ಮನೇಲಾದಂಗೆ ಈ ಒಂದು ಸಾಮಾನ್ಯವಾದಂಥ ಯಾರೇ ಈ ಭಾಗದಲ್ಲಿರ್ತಕ್ಕಂಥ ಮನೆ, ಯಾವ ಮನೆಗೂ ಈ ಥರ ಆಗಬಾರ್ದು. ಯಾಕಂದರೆ ಹೆಣ್ಮಕ್ಳು ಇಲ್ಲಿ ಎಂಪ್ಲಾಯೀಸ್ ಜಾಸ್ತಿ ಇರೋದು. ಎಂಪ್ಲಾಯೀಸ್ ಎಷ್ಟು ದುಡ್ಡು ಇಟ್ಕೊಂಡಿರ್ತಾರೆ ಅವರು, ಬಟ್ ಅವರು ಒಡವೆಗಳು, ಹೆಣ್ಮಕ್ಳು ಒಡವೆಗಳು ಅದೆಲ್ಲ ಇಟ್ಕೊಂಡಿರ್ತಾರೆ. ಸೊ ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡಬೇಕು. ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ರಿಸೈನ್ ಮಾಡಿ, I mean ನಾನು ಸೋತ ಮೇಲೆ ಇಲ್ಲಿ ಪೊಲೀಸ್ ಬೀಟ್ ಮಾಡಿಲ್ಲ, ಬರ್ತಾಯಿಲ್ಲ.
ಬರ್ತಾ ಇಲ್ಲ ಸರಿಯಾಗಿ.
So that is the major lapse. ಇದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಈ ಪ್ಲೇಸಲ್ಲಿ ಅನ್ನೋದು. ಆಮೇಲೆ ಇದನ್ನು ಸುಮ್ಮನೆ ರೊಟೀನಾಗಿ ಮಾಡಬಾರ್ದು.
ಇರುತ್ತೆ.
ಪಕ್ಕಾ ಜನಪ್ರತಿನಿಧಿಗಳು ಅವರು ಮಾಜಿಯಾಗಿದ್ದರೂ ಕೂಡ ಬಂದು ದಾಖಲಿಸಿ ಹೋಗ್ಬೇಕು. ಒಂದು ಸತಿ ಇಲ್ಲಿ ಬಂದು ದಾಟ್ಕೊಂಡು ಹೋಗಿದ್ದಾರೆ, ಒಂದು ಸತಿ ಮನೆ ಒಳಗೆ ಬಂದಿದ್ದಾರೆ, ಅದೆಲ್ಲ ಗೊತ್ತಿದೆ ಪೊಲೀಸಿಗೆ. ಸೊ ಈಗ ಮೈ ಮರ್ತಿದ್ದಾರೆ ಅಷ್ಟೆ, ಇನ್ನು ಮುಂದಕ್ಕೆ ಮೈ ಮರಿಬಾರ್ದು ಅಷ್ಟೆ.